ಸ್ನೇಹಿತರೆ, ಇವತ್ತು ರಾಜ್ಯ ಸರ್ಕಾರ 700 ಕೆಪಿಎಸ್ ಶಾಲೆಗಳನ್ನ ತೆರೀತಾ ಇದೆ, ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ. ಅಂದ್ರೆ ಒಂದೇ ಕ್ಯಾಂಪಸ್ನಲ್ಲಿ 1ನೇ ತರಗತಿಯಿಂದ 12ನೇ ತರಗತಿವರೆಗೂ ಇರುತ್ತೆ. ಇದರಿಂದ ಸುಮಾರು 40,000 ಸರ್ಕಾರಿ ಶಾಲೆಗಳು ಬರೋ ದಿನಗಳಲ್ಲಿ ಮುಚ್ಚೋಗುತ್ತೆ ಅನ್ನೋದು ಸುದ್ದಿ ಆಗ್ತಾ ಇದೆ. ಇದು ಎಷ್ಟು ನಿಜ? ವಿದ್ಯಾರ್ಥಿ ಸಂಘಟನೆಗಳು, ಇವತ್ತು ಹಲವಾರು ಪೋಷಕರು ಇದನ್ನ ಪ್ರತಿಭಟಿಸ್ತಾ ಇದ್ದಾರೆ. ಶಿಕ್ಷಣ ಉಳಿಸಿ ಸಮಿತಿ ಸಹ ನಿಮ್ಗಾಗಲೇ ಗೊತ್ತಿದೆ, ಹಲವಾರು ವರ್ಷಗಳಿಂದ ಇವತ್ತು ಪಬ್ಲಿಕ್ ಎಜುಕೇಶನ್ ಉಳಿಬೇಕನ್ಬಿಟ್ಟು ಹೋರಾಟ ಮಾಡ್ತೀವಂತ ಸಂಘಟನೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಶಿಕ್ಷಣ ಉಳಿಸಿ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ V.N Rajashekar ಅವರು ನಮ್ಮ ಜೊತೆಗಿದ್ದಾರೆ. ಹಲವಾರು ಏನು ಪೋಷಕರ ಪ್ರಶ್ನೆ ಇದೆ, ಹಲವಾರು ಸಮಾಜದಲ್ಲಿ ಇವತ್ತು ಹಲವಾರು ಏನು ಪ್ರಶ್ನೆಗಳು ಬರ್ತಿದೆ ಈ ಒಂದು ನೀತಿ ಬಗ್ಗೆ, ಇದ್ರ ಬಗ್ಗೆ V.N Rajashekar ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಸರ್, ಇವತ್ತು ರಾಜ್ಯ ಸರ್ಕಾರ 700 ಕೆಪಿಎಸ್ ಶಾಲೆಗಳನ್ನ ರಾಜ್ಯದಲ್ಲಿ ತೆರೀತಾ ಇದೆ. ಇದು ಒಳ್ಳೆಯ ಯೋಜನೆ ಅನ್ನೋದು ಹಲವಾರು ಮಾತಾಗಿದೆ. ಇದನ್ನ ಯಾಕೆ ಶಿಕ್ಷಣ ಉಳಿಸಿ ಸಮಿತಿಯವರು ವಿರೋಧ ಮಾಡ್ತಾ ಇದ್ದೀರಾ?
ಪ್ರಶ್ನೆ ನೋಡಿಲಿ, ಕೆಪಿಎಸ್ ಶಾಲೆಗಳು ಅಂದರೆ LKG UKGಯಿಂದ ಹಿಡಿದು 12th standard ಅಂದರೆ ಸೆಕೆಂಡ್ PUCವರೆಗೂ ಇರುತ್ತೆ. ಈ ಕೆಪಿಎಸ್ ಶಾಲೆಗೆ ನಮ್ಮ ಶಿಕ್ಷಣ ಉಳಿಸಿ ಸಮಿತಿಯ ವಿರೋಧ ಇಲ್ಲ. ಆದರೆ ಸರ್ಕಾರ ಮಾಡೋಕೆ ಹೊರಟಿರೋದು ಇವತ್ತು KPS magnet school. KPS magnet school ಅಂದ್ರೆ ಏನು? ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ ಅಂದ್ರೆ ಒಂದು ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲು ಇವರು ಅಪ್ಗ್ರೇಡ್ ಮಾಡಿದ್ರೆ ಸುತ್ತಮುತ್ತಲು 5ರಿಂದ 8 ಸರ್ಕಾರಿ ಸ್ಕೂಲ್ಗಳನ್ನು ಈ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ ಜೊತೆಗೆ ಮರ್ಜ್ ಮಾಡ್ತಾರೆ, ವಿಲೀನ ಮಾಡ್ತಾರೆ. ಅಂದರೆ 8ರಿಂದ 10 ಈ ಸರ್ಕಾರಿ ಸ್ಕೂಲುಗಳು ಮುಚ್ಚಿ ಹೋಗ್ತೇವೆ ಅಂತ ಅರ್ಥ. ಇದಕ್ಕೆ ನಮ್ಮ ವಿರೋಧ. ಒಂದೇ ಒಂದು ಸರ್ಕಾರಿ ಸ್ಕೂಲ್ನು ಕೂಡ ಮುಚ್ಚಬಾರದು. ಯಾಕೆ ನಮಗೆಲ್ಲ ಗೊತ್ತಿದೆ, ಸರ್ಕಾರಿ ಸ್ಕೂಲ್ ಮೇಲೆ ಅವಲಂಬಿತ ಆಗಿರೋರು ಯಾರು? ಬಡ ಜನರು, ಅದರಲ್ಲೂ ಬಹಳ ಮುಖ್ಯವಾಗಿ ರೈತ ಕಾರ್ಮಿಕರ ಮಕ್ಕಳು, ದುರ್ಬಲ ವರ್ಗಕ್ಕೆ ಸೇರಿದಂಥ ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳು. ಈಗ ಒಂದೊಂದು ಸರ್ಕಾರಿ ಸ್ಕೂಲ್ ಮುಚ್ಚಿತು ಅಂತ ಹೇಳಿದ್ರೆ ಇಂಥ ಲಕ್ಷಾಂತರ ಮಕ್ಕಳು ಶಿಕ್ಷಣದಿಂದ ಹೊರಗಡೆ ದೂಡಲ್ಪಡ್ತಾರೆ ಅವರು.
ಮುಂದೆ ಈ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳಿಂದ 40,000 ಸರ್ಕಾರಿ ಶಾಲೆಗಳು ಮುಚ್ಚೋಗುತ್ತೆ ಅಂತಿದ್ದಾರೆ. ಇದು ಎಷ್ಟು ನಿಜ?
ಇದು ಪ್ರಶ್ನೆ ನೋಡಿ, ಇದು ಜನಗಳು ಹೇಳ್ತಾ ಇರೋದಲ್ಲ ಇದು. ಈಗ ನಮ್ಮ ಸನ್ಮಾನ್ಯ ಶಿಕ್ಷಣ ಸಚಿವರು ಹಾಗೇನೆ ಶಿಕ್ಷಣ ಇಲಾಖೆ ಅವರೇ ಹೇಳ್ತಾ ಇರೋದು ಏನು ಅಂದರೆ, ನಾವು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ನ ನಾವು ತೆರಿತೀವಿ. ಅಂದರೆ ಇರೋ ಸರ್ಕಾರಿ ಸ್ಕೂಲ್ನ ನಾವು ಅಪ್ಗ್ರೇಡ್ ಮಾಡ್ತೀವಿ ಒಂದು ಕೆಪಿಎಸ್ ಸ್ಕೂಲ್ ಆಗಿ ಅಂತ. ನಮ್ಮಲ್ಲಿ ಈಗ ಹೆಚ್ಚು ಕಡಿಮೆ 6,000 ಗ್ರಾಮ ಪಂಚಾಯತಿಗಳಿವೆ. ಒಂದು ಗ್ರಾಮ ಪಂಚಾಯತಿಗೆ ಒಂದು ಸ್ಕೂಲ್ ಆದ್ರೆ 6,000 ಸ್ಕೂಲ್ ಆಯಿತು. ಈಗ ಸುತ್ತಮುತ್ತಲು 8ರಿಂದ 10 ಸ್ಕೂಲ್ಗಳು ಇದಕ್ಕೆ ವಿಲೀನ ಆಗತ್ತೆ ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂದ್ರೆ ಹತ್ತತ್ರ 40,000 ಸರ್ಕಾರಿ ಸ್ಕೂಲ್ ಮುಚ್ಚೋಗ್ಬಿಡುತ್ತೆ. ಅಂದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನಾಗುತ್ತೆ? ಕೇವಲ 6,000 ಏನು ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ಗಳು ಮಾತ್ರ ನಮ್ಮ ಜವಾಬ್ದಾರಿ. ಅಂದ್ರೆ ಈ ಸ್ಕೂಲ್ಗಳಲ್ಲಿ ಶಿಕ್ಷಣ ಕೊಡೋದು ಮಾತ್ರ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಲಕ್ಷಾಂತರ ಮಕ್ಕಳನ್ನ ರಾಜ್ಯ ಸರ್ಕಾರ ಇನ್ ಮುಂದೆ ನಿಮಗೆ ಶಿಕ್ಷಣ ಬೇಕು ಅಂದ್ರೆ ದಯವಿಟ್ಟು ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಿ, ಶಿಕ್ಷಣ ಪಡೀರಿ. ಲಕ್ಷಾಂತರ ರೂಪಾಯಿ ಕೊಟ್ರೆ ಶಿಕ್ಷಣ ನಿಮಗೆ, ಇಲ್ಲ ಅಂದ್ರೆ ಅಜ್ಞಾನದ ಗಾಢಾಂಧಕಾರದಲ್ಲಿ ನೀವು ಮುಳುಗಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಇವಾಗ ಮಿನಿಸ್ಟರ್ ಅಂತೂ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಇವತ್ತು ಹಲವಾರು ಮೀಡಿಯಾಗಳಲ್ಲಿ ಬೈಟ್ ಕೊಡ್ತಾ ಇದ್ದಾರೆ, ಒಂದೇ ಒಂದು ಸರ್ಕಾರಿ ಶಾಲೆಗಳು ನಾವು ಮುಚ್ಚಾಕಲ್ಲ ಅಂತ. ಆದ್ರೂ ನೀವು ನೋಡಿದ್ರೆ 40,000 ಅಂತ ಹೇಳ್ತಾ ಇದ್ದೀರಾ.
ಪ್ರಶ್ನೆ ನುಡಿಯಲ್ಲಿ ನಮ್ಮ ಸನ್ಮಾನ್ಯ ಶಿಕ್ಷಣ ಮಂತ್ರಿಗಳು ಪತ್ರಿಕೆಗಳಿಗೆ ಹೋಗಿ ಒಂದೇ ಒಂದು ಸರ್ಕಾರಿ ಸ್ಕೂಲ್ ಮುಚ್ಚಲ್ಲ ಅಂತ ಹೇಳ್ತಿದ್ದಾರೆ. ಬಹಳ ಸಂತೋಷ ನೀವು ಮುಚ್ಚಿಲ್ಲ ಅಂದ್ರೆ. ಆದ್ರೆ ಸ್ವಾಮಿ, ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ. ನಿಮ್ಮ ಶಿಕ್ಷಣ ಇಲಾಖೆ, ನಿಮ್ಮ ಮಿನಿಸ್ಟ್ರಿ ಕೆಳಗಡೆ ಬರ್ತಕ್ಕಂಥ ಶಿಕ್ಷಣ ಇಲಾಖೆ ಒಂದು ಆರ್ಡರ್ ಹೊರಡಿಸಿದ್ದಾರೆ ಇಲ್ಲಿ. ಏನು ಒಂದು ಉದಾಹರಣೆ ಇದು, ಚನ್ನಪಟ್ಟಣದ ಹೊಂಗನೂರು ಕೆಪಿಎಸ್ ಸ್ಕೂಲ್ಗೆ ಸುತ್ತಮುತ್ತಲ 7 ಸ್ಕೂಲ್ಗಳನ್ನ ವಿಲೀನ ಮಾಡ್ತಾ ಇದ್ದಾರೆ. ಪಟ್ಟಿ ಇದೆ ನೋಡಿ ಇಲ್ಲಿ. 7 ಸ್ಕೂಲ್ ಅಂದ್ರೆ ನೋಡಿ, ಇದರಲ್ಲಿ ಒಂದೊಂದು ಸ್ಕೂಲ್ನಲ್ಲಿ 70, 80, 100 ಜನ ಮಕ್ಕಳಿದ್ದಾರೆ. ಅದಕ್ಕೆ ಆಮೇಲೆ ಬರ್ತೀನಿ. ಅರೆ 7 ಸ್ಕೂಲ್ನ ಮುಚ್ಚುವಂತ ಆರ್ಡರ್ ಹೊರಡಿಸಿರೋದು ಯಾರು? ನಾವು ಇದನ್ನ ನಂಬೇಕಾ, ನಿಮ್ಮ ಮಾತನ್ನ ನಂಬೇಕಾ? ಮತ್ತೆ ಇನ್ನೊಂದು ನೋಡಿ, ಸರ್ಕಾರದ ನಡಾವಳಿ ಮತ್ತೆ ನಿಮ್ಮ ನಿರ್ಧಾರ. 700 ಸ್ಕೂಲ್ಗಳು ಕೆಪಿಎಸ್ ಸ್ಕೂಲ್ಗಳೇನಿವೆ, ಇದಕ್ಕೆ ಯಾವ್ಯಾವ ಸ್ಕೂಲ್ ಮರ್ಜ್ ಆಗತ್ತೆ? ಸರಿ ಸುಮಾರು 2,000 ಸ್ಕೂಲ್ಗಳು ಮುಚ್ಚೋಗತ್ತೆ. ಇದಕ್ಕೇನು ಉತ್ತರ ಕೊಡ್ತೀರಾ? ಇವಾಗ ಯಾವ್ದನ್ನ ನಂಬೇಕು ನಾವು? ಇನ್ ನೆಕ್ಸ್ಟ್ ಪ್ರಶ್ನೆ, ಇದೇ ಶಿಕ್ಷಣ ಮಂತ್ರಿಗಳು ನೆಕ್ಸ್ಟ್ ಡೇ ಪತ್ರಿಕೆಗಳಿಗೆ ಹೇಳಿದ್ರು, ಎಲ್ಲೆಲ್ಲಿ ಸರ್ಕಾರಿ ಸ್ಕೂಲ್ ಮುಚ್ಚೋಗತ್ತೆ ಆ ಸ್ಕೂಲ್ಗಳ ಬಿಲ್ಡಿಂಗ್ ನಾವು ಪಾಳು ಬೀಳಕ್ ಬಿಡೋದಿಲ್ಲ, ರಿಜಿಸ್ಟರ್ಡ್ ಸಂಸ್ಥೆಗಳಿಗೆ ಕೊಟ್ಟು ಬಿಡ್ತೀವಿ ಅಂತ ಹೇಳ್ತಿದ್ದೀರಾ. ಈಗ ನಿಮ್ ಪ್ರಕಾರ ಒಂದೇ ಒಂದು ಸರ್ಕಾರಿ ಸ್ಕೂಲ್ ಮುಚ್ಚಲ್ಲ ಅಂದ್ರೆ ಈ ಬಿಲ್ಡಿಂಗ್ಗಳನ್ನ ಪ್ರೈವೇಟ್ನವ್ರಿಗೆ ಕೊಡೋ ಪ್ರಶ್ನೆ ಎಲ್ಲಿ ಬರ್ತವೆ? ಮುಂದುವರೆದು ನೀವೇ ಹೇಳ್ತಿದ್ದೀರಾ, ನಾಡಿದ್ದು ಬೆಳಗಾಂ ಅಧಿವೇಶನದಲ್ಲಿ ಸರ್ಕಾರಿ ಸ್ಕೂಲ್ಗಳು ಯಾರು ಕೊಡಬೇಕು, ಏನ್ ಮಾಡಬೇಕು ಅನ್ನೋದಕ್ಕೊಂದು ವಿಶೇಷ ಮಸೂದೆ ತಗೊಂಡ್ಬರ್ತಾರಂತೆ. ಒಂದೇ ಒಂದು ಸರ್ಕಾರಿ ಸ್ಕೂಲು ಮುಚ್ಚಲ್ಲ ಅಂದ್ರೆ ಮಸೂದೆ ಯಾಕೆ ಬೇಕು? ಯಾವ್ದನ್ನ ನಂಬೇಕು ನಾವು? ಅಥವಾ ಯಾರು ನಮ್ಮನ್ನು ದಾರಿ ತಪ್ಪಿಸ್ತಿದ್ದಾರೆ? ಶಿಕ್ಷಣ ಇಲಾಖೆ ದಾರಿ ತಪ್ಪಿಸ್ತಿದ್ಯಾ ಅಥವಾ ಮಂತ್ರಿಗಳು ಮಾತುಗಳು ದಾರಿ ತಪ್ಪಿಸ್ತೀವ? ಇದನ್ನ ರಾಜ್ಯ ಸರ್ಕಾರನೇ ಉತ್ತರ ಕೊಡಬೇಕು. ಇದು ನಮ್ಮ ಶಿಕ್ಷಣ ಉಳಿಸಿ ಸಮಿತಿಯಿಂದ ನಾವು ಕೇಳ್ತಾ ಇದ್ದೀವಿ, ಉತ್ತರ ಕೊಡಿ ದಯವಿಟ್ಟು.
ಸರ್, ಇವಾಗ ಸರ್ಕಾರಕ್ಕೆ ಯಾಕೆ ಇವತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ಬೇಕು? ಸರ್ಕಾರ ಜವಾಬ್ದಾರಿ ಶಿಕ್ಷಣ ಅಲ್ವೇ? ಸೊ ಇವಾಗ ಯಾಕೆ ಇಷ್ಟೊಂದು ಶಾಲೆಗಳನ್ನ ಮುಚ್ಚಾಕ ಕೊಡ್ತಾ ಇದ್ದಾರೆ? ಏನ್ ಉದ್ದೇಶ ಇರುತ್ತೆ ಸರ್ಕಾರಕ್ಕೆ?
ನೋಡಿ, ಪ್ರಶ್ನೆ, ಸಂವಿಧಾನ ರಚನೆ ಆದಾಗ ಅಥವಾ ಒಂದು ಪ್ರಜಾತಂತ್ರ ದೇಶದಲ್ಲಿ ಸರ್ಕಾರದ ಆದ್ಯ ಕರ್ತವ್ಯ ಅಂದ್ರೆ ಶಿಕ್ಷಣ ಮತ್ತೆ ಆರೋಗ್ಯ. ಆದರೆ ಇವತ್ತು ಎರಡೂ ಕ್ಷೇತ್ರಗಳನ್ನು ಸಂಪೂರ್ಣ ವ್ಯಾಪಾರ ಮಾಡೋಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ರಾಜ್ಯ ಸರ್ಕಾರನೇ. ಕರ್ನಾಟಕದಲ್ಲಿ ತಗೊಂಡ್ರೆ ಇದು ಬರೀ ಕರ್ನಾಟಕ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಇದು ಕೇಂದ್ರ ಸರ್ಕಾರದ ನೀತಿ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಏನಿದೆ, ಆ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ನಮ್ದೆಲ್ಲ ವಿರೋಧ ಇದೆ. ಇಡೀ ದೇಶ ವಿರೋಧ ಮಾಡಿದ್ದೆ ಯಾಕೆಂದ್ರೆ ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚಬೇಕು ಅಂತ ಶಿಫಾರಸ್ ಕೊಟ್ಟಿದ್ದೇ NEP 2020. ಈ NEP 2020ನ ರಾಜ್ಯ ಸರ್ಕಾರನ ವಿರೋಧ ಮಾಡ್ತೀವಿ, SCPನ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ NEP ಹೇಳಿದ್ದು ಪ್ರತಿಯೊಂದನ್ನು ಕೂಡ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಯಾಕೆ ಸರ್ಕಾರಿ ಸ್ಕೂಲ್ನ ಮುಚ್ಚಬೇಕು ಅಂತ ಹೇಳ್ತಾ ಇದ್ದಾರೆ? ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಎಲ್ಲ ಸರ್ಕಾರಗಳು, ಕೇಂದ್ರ BJP ಸರ್ಕಾರ ಆಗಲಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಗಲಿ, ಇಬ್ಬರೂ ಕೂಡ ಶಿಕ್ಷಣದ ವ್ಯಾಪಾರೀಕರಣದ ಪರವಾಗಿದ್ದಾರೆ. ಈಗ ನೋಡಿ, ಈಗ ಈ 700 KPS magnet ಸ್ಕೂಲ್ಗಳೇನು ತೆರೀತಾ ಇದ್ದಾರೆ, ಇದಕ್ಕೆ 2,000 ಕೋಟಿ ರೂಪಾಯಿ ADBಯಿಂದ ಸಾಲ ಕೊಡ್ತಾ ಇದ್ದಾರೆ. ಸಾಲ ಸ್ಯಾಂಕ್ಷನ್ ಆಗಿದೆ. ಇವತ್ತು ಯಾರಾದ್ರೂ ನಮಗೆ ಒಂದು 100 ರೂಪಾಯಿ ಸಾಲ ಸುಮ್ಮನೆ ಕೊಡ್ತಾರ? ಏನು ಷರತ್ತುಗಳಿದೆ ಕೊಡ್ತಾರ? ಈಗ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು. ADB ಹತ್ರ ನೀವು 2,000 ಕೋಟಿ ಸಾಲ ತಗೊಳ್ಳೋದಿಕ್ಕೆ ಏನೇನು ಷರತ್ತುಗಳಿಗೆ ಸಹಿ ಹಾಕಿ ಬಂದಿದ್ದೀರಾ? ಬಹಿರಂಗಪಡಿಸಿ. ನೀವು ಯಾಕೆ ಬಹಿರಂಗಪಡಿಸ್ತಿಲ್ಲ ನೀವು? ಇದೇನು ಯಾವುದೇ ಒಬ್ಬ ವ್ಯಕ್ತಿ ಅವ್ರ ಮನೆಗೆ ತಗೊಂಡ್ರೋ ಸಾಲ ಅಲ್ಲ ಇದು. ಇದು ರಾಜ್ಯ ಸರ್ಕಾರ ತಗೊಂಡಿರೋ ಸಾಲ. ಈ ಸಾಲನ ನಾನು, ನೀವು ಪ್ರತಿಯೊಬ್ಬರು ನಾಳೆ ತೀರಿಸ್ಬೇಕಾಗ್ತದೆ. ಏನ್ ಷರತ್ತುಗಳಿದೆ ನಮಗೆಲ್ಲ ಗೊತ್ತು. ಹಿಂದೆ ವರ್ಲ್ಡ್ ಬ್ಯಾಂಕ್ ಪ್ರಾಯೋಜಿತ DPEP, district primary education programme ಬಂದಾಗ, ನಂತರ ಸರ್ವ ಶಿಕ್ಷಾ ಅಭಿಯಾನ ಬಂದಾಗ ಏನಾಯ್ತು ನಮಗೆಲ್ಲ ಗೊತ್ತಿದೆ. ವರ್ಲ್ಡ್ ಬ್ಯಾಂಕ್ ಪ್ರಾಯೋಜಿತ ಯೋಜನೆ DPEP ಬಂದಾಗ ಆಗಿದ್ದೇನು? ಸಾಲ ಕೊಟ್ಟ ಮೇಲೆ ಅವರು ಹಾಕಿದ ಷರತ್ತೇನು? ಸಾಲದ ದುಡ್ಡು ಕಟ್ಟಡಗಳ ಕಟ್ಟೋದಿಕ್ಕೆ ಮಾತ್ರ ವಿನಿಯೋಗ ಆಗಬೇಕು. ಆಗಿದ್ದೇನು? ಎಲ್ಲ ರಾಜ್ಯ ಸರ್ಕಾರಗಳು ತಮ್ಮ ಬಜೆಟ್ ಅನ್ನ ಕಡಿತಗೊಳಿಸಿದ್ರು. ಶಿಕ್ಷಕರ ನೇಮಕಾತಿ ವರ್ಚುವಲಿ ಬ್ಯಾನ್ ಆಯ್ತು. ಅದರಿಂದ ಆಗಿದ್ದೇನು? ಕಳೆದ 30 ವರ್ಷದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಅಧೋಗತಿಗೆ ಬಂದ್ಬಿಟ್ಟಿವೆ. ವರ್ಲ್ಡ್ ಬ್ಯಾಂಕಿನ ಶಿಫಾರಸ್ಸಿದ್ದೇನೆ, ನಿಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಅಂದ್ರೆ ಸಾರ್ವಜನಿಕ ಶಿಕ್ಷಣ ನೀವು ದುರ್ಬಲಗೊಳಿಸಬೇಕು, ಪ್ರೈವೇಟೈಸೇಷನ್ಗೆ ಉತ್ತೇಜನ ಕೊಡಬೇಕು, ಅದಕ್ಕಾಗಿ ನಾವು ಸಾಲ ಕೊಡ್ತೀವಿ ಅಂತ ಮಾಡಿದ್ರು. ಅದರಿಂದ ಏನಾಯ್ತು? ನಮ್ಮ ಇಡೀ ಸಾರ್ವಜನಿಕ ಶಿಕ್ಷಣ ಇವತ್ತು ಸರ್ವನಾಶದ ಅಂಚಿಗೆ ಬಂದ್ಬಿಟ್ಟಿದೆ. ಯಾಕಿದು ನಾನು ಹೇಳ್ತಿದ್ದೀನಿ ಅಂದ್ರೆ, ಈಗ ADBಯ ಸಾಲ ಕೂಡ ಇಂಥದ್ದೇನೆ. ಈ ADB ಸಾಲದಿಂದ ಏನಾಗತ್ತೆ?
ಅದಕ್ಕೆ ಅವ್ರು ನೋಡಿ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ಗಳಂತ ಮಾಡ್ತಿದ್ದಾರೆ. ಬೇರೆ ಸುತ್ತಮುತ್ತಲಿನ 8ರಿಂದ 10 ಸ್ಕೂಲ್ಗಳನ್ನ ಇವರು ಮರ್ಜ್ ಮಾಡಕ್ ಹೊರಟಿದ್ದಾರೆ. ಯಾಕೆ? ನಿಜವಾಗ್ಲೂ ನಿಮಗೆ ನಮ್ಮ ಸರ್ಕಾರಿ ಸ್ಕೂಲ್ಗಳನ್ನ ಇಂಪ್ರೂವ್ ಮಾಡೋದು ನಿಮ್ಮ ಉದ್ದೇಶ ಆಗಿದ್ರೆ 2,000 ಕೋಟಿ ರೂಪಾಯಿನ 40,000 ಸ್ಕೂಲ್ಗಳು ಹಂಚಿ ನೀವು ಯಾಕೆ ಹಂಚೋದಿಲ್ಲ? ಮುಂದುವರೆದು ಏನ್ ಮಾಡ್ತಿದ್ದಾರೆ? ಈ 2,000 ಕೋಟಿ ಸರ್ಕಾರನೇ ಹೇಳಿರೋದು, ಇದು ದಾಖಲೆ ಇದೆ. ಇದು ಅವ್ರು ಹೇಳಿರೋದೇನು ಅಂದ್ರೆ, ಈ 700 ಸ್ಕೂಲ್ಗಳಿಗೆ ಒಂದೊಂದು ಸ್ಕೂಲ್ಗೆ 2ರಿಂದ 4 ಕೋಟಿ ರೂಪಾಯಿ ಕೊಡ್ತಾರಂತೆ ಅನುದಾನ. ಏನಕ್ಕೆ ಕೊಡ್ತಾ ಇರೋದು? ಯಾಕೆ ಅಂದ್ರೆ ನೀವು ಕಟ್ಟಡಗಳನ್ನ ಕಟ್ಟೋದಿಕ್ಕೆ, ಟೀಚರ್ಸ್ ರಿಕ್ರೂಟ್ಮೆಂಟ್ಗಲ್ಲ, ಮೂಲಭೂತ ಸೌಕರ್ಯಗಳನ್ನ ಕೊಡೋದಿಕ್ಕಲ್ಲ. ಮುಂದುವರೆದು ಹೇಳ್ತಾ ಇದ್ದಾರೆ, ಈ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ಗಳ ನಂತರ ಏನಾಗ್ತದೆ ಅಂದ್ರೆ ಅವ್ರಿಗೆ ಬೇಕಾಗಿರೋ ಸಂಪನ್ಮೂಲಗಳನ್ನ ಅವರೇ ಕ್ರೋಢೀಕರಿಸಿಕೊಳ್ಳಬೇಕು. ಆ ಸ್ಕೂಲ್ಗಳನ್ನ ನಡೆಸೋದಕ್ಕೆ ಬೇಕಾಗಂತ ಖರ್ಚು ವೆಚ್ಚಗಳನ್ನ ಅವರೇ ಭರಿಸಬೇಕು. ಅಂದರೆ ಈ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ಗಳು ಮುಂದಿನ ದಿನಗಳಲ್ಲಿ PPP model ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಏನಿದೆ ಈ ಮಾಡೆಲ್ ಆಗ್ತವೆ. ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ಗಳು ಕಾರ್ಪೊರೇಟ್ ಸ್ಕೂಲ್ಗಳಾಗ್ತವೆ. ಅಂದರೆ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲು ಇದು ಕಾರ್ಪೊರೇಟ್ ಮ್ಯಾಗ್ನೆಟ್ ಸ್ಕೂಲ್. ಈ ಸ್ಕೂಲ್ಗಳನ್ನ ಕಾರ್ಪೊರೇಟ್ ಮನೆತನಗಳಿಗೆ ಕೈಗಳಿಗೆ ಒಪ್ಪಿಸುವಂತ ದೊಡ್ಡ ಹುನ್ನಾರ ಆಗಿದೆ. ಆದ್ರಿಂದ ಇದನ್ನು ನಾವು ವಿರೋಧಿಸಬೇಕಾಗಿದೆ, ಖಂಡಿಸಬೇಕಾಗಿದೆ.
ಸರ್, ಇವಾಗ ಸರ್ಕಾರಿ ಶಾಲೆಗಳಿಗೆ ಪೋಷಕರೇ ಕಳಿಸ್ತಾ ಇಲ್ಲ ಮಕ್ಕಳನ್ನ ಅನ್ನೋದು ಸರ್ಕಾರ ಹೇಳೋದು, ಇದು ಎಷ್ಟು ಮಟ್ಟಿಗೆ ನಿಜ?
ಪ್ರಶ್ನೆ ನೋಡಿ, ಇದು ಸತ್ಯಕ್ಕೆ ಅತ್ಯಂತ ದೂರವಾದ ಮಾತಿದು. ಒಂದು ಪತ್ರಿಕೆಯ ವರದಿ ಇದೆ. ಕಳೆದ 2 ವರ್ಷದಲ್ಲಿ ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಸರಿಸುಮಾರು 148 ಸರ್ಕಾರಿ ಸ್ಕೂಲ್ಗಳು ಮುಚ್ಚೋಗ್ಬಿಟ್ಟಿದೆ. ಅಲ್ಲಿ ಆಗಿರೋದೇನು, ಒಂದೊಂದು ಸರ್ಕಾರಿ ಸ್ಕೂಲ್ ಎಲ್ಲಿ ಮುಚ್ಚಿ ಹೋಗಿದೆ ಅದರ 5 ಕಿಲೋಮೀಟರ್ ರೇಡಿಯಸ್ನಲ್ಲಿ 44 ಪ್ರೈವೇಟ್ ಸ್ಕೂಲ್ಗಳು ಓಪನ್ ಆಗಿವೆ. ಇದು ನಾನು ಹೇಳ್ತಾ ಇರೋದಲ್ಲ, ಸರ್ಕಾರದ ವರದಿ ಇದು. ಆದರೆ ಒಂದು ಸರ್ಕಾರಿ ಸ್ಕೂಲ್ ಮುಚ್ಚೋದ್ರೆ ಸುತ್ತಲೂ 44 ಪ್ರೈವೇಟ್ ಸ್ಕೂಲ್ಗಳು ಓಪನ್ ಆಗ್ತಿವೆ. ಆ ಪ್ರೈವೇಟ್ ಸ್ಕೂಲ್ಗಳಿಗೆ ಮಕ್ಕಳು ಹೋಗ್ತಿದ್ದಾರೆ. ಹಾಗೆ ಆಗಿರೋದೇನು, ಸರ್ಕಾರನೇ ನಿಂತು ಮಕ್ಕಳನ್ನ ಇವತ್ತು ಪ್ರೈವೇಟ್ ಸ್ಕೂಲ್ಗಳ ಕಡೆಗೆ ದಬ್ಬುತ್ತಾ ಇದ್ದಾರೆ. ಇಲ್ಲಿ ಪ್ರಶ್ನೆ, ಯಾವುದೇ ಸರ್ಕಾರ ಇರಲಿ, ಕರ್ನಾಟಕದಲ್ಲಿ 3 ರಾಜಕೀಯ ಪಕ್ಷಗಳು ಆಳ್ವಿಕೆ ನಡೆಸಿದ್ದಾರೆ. ಕಾಂಗ್ರೆಸ್ಸು, ಬಿಜೆಪಿ, JDS, 3 ಪಕ್ಷಗಳ ಕಾಂಬಿನೇಷನ್ಗಳಲ್ಲಿ ಕೂಡ ಸರ್ಕಾರಗಳು ನಡೆದಿವೆ. ಎಲ್ಲ ಪರ್ಮುಟೇಷನ್ ಕಾಂಬಿನೇಷನ್ ಆಗಿರೋದೇನು ಅಂದ್ರೆ, ನಮ್ಮ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆನ ಅಧೋಗತಿಗೆ ತಗೊಂಡೋಗಿದ್ದಾರೆ. ಹೆಂಗೆ ತಗೊಂಡೋಗಿದ್ದಾರೆ ನೋಡಿ, ಈ ಸರ್ಕಾರಗಳ ಆಳ್ವಿಕೆನಲ್ಲಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಯ್ತಾ? ಕಳೆದ 30 ವರ್ಷದಲ್ಲಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿಲ್ಲ. ಇವತ್ತು ಕರ್ನಾಟಕದಲ್ಲಿ ಇವತ್ತಿನ ಪರಿಸ್ಥಿತಿ 62,000 ಟೀಚರ್ಸ್ ಪೋಸ್ಟ್ ವೇಕೆಂಟ್ ಬಿದ್ದಿವೆ.
ಇದರಲ್ಲಿ 43,000 ಜನ ಅತಿಥಿ ಶಿಕ್ಷಕರಿದ್ದಾರೆ. ಇನ್ನು 19,000 ಪೋಸ್ಟ್ಗಳಿಗೆ ಅತಿಥಿ ಶಿಕ್ಷಕರೂ ಇಲ್ಲ. ಇದು ದುರ್ಗತಿ ನೋಡಿ. ಇವತ್ತು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಉಳಿಬೇಕು ಅಂತ ಹೇಳಿದ್ರೆ ಬಹಳ ಮುಖ್ಯವಾದ ಫಸ್ಟ್ ಏನು? ಟೀಚರ್ಸ್ ರಿಕ್ರೂಟ್ಮೆಂಟ್ ಫಸ್ಟ್. ಸೆಕೆಂಡ್, ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರು, ಟಾಯ್ಲೆಟ್, ಲೈಬ್ರರಿ, ಲ್ಯಾಬೊರೇಟರಿ, ಇದು ಎರಡನೇದು. ಮೂರನೇದು ಬಹಳ ಮುಖ್ಯವಾದ ಕಟ್ಟಡ. ಫಸ್ಟ್ ಎರಡೂ ಯಾವ ಸರ್ಕಾರನೂ ಫುಲ್ಫಿಲ್ ಮಾಡಿಲ್ಲ. ಕಟ್ಟಡಗಳನ್ನ ಕಟ್ಟಿದ್ರು ಸರ್ವ ಶಿಕ್ಷಾ ಅಭಿಯಾನ ಬಂದಾಗ, ಯಾಕೆ ನಮಗೆಲ್ಲ ಗೊತ್ತಿದೆ, ಕಟ್ಟಡಗಳು ಕಟ್ಟಿದ್ರೆ ಇವತ್ತು ಬಹಳ ಸುದ್ದಿ ಇರೋದು 40% ಕಮಿಷನ್, 50% ಕಮಿಷನ್ ಅಂತೇಳಿ. ಅದು ನಮಗೆ ಗೊತ್ತಿಲ್ಲ, ಅಧಿಕಾರಿಗಳ ಉತ್ತರ ಕೊಡಬೇಕು ಎಷ್ಟು ಪರ್ಸೆಂಟ್ ಕಮಿಷನ್ ಇದೆ ಅಂತ. ಅದಕ್ಕೆ ಕಟ್ಟಡಗಳ ಕಟ್ಟಡದಲ್ಲಿ ಇವರು ತೋರುವಂತ ಆಸಕ್ತಿ ಶಿಕ್ಷಕರ ನೇಮಕಾತಿನಲ್ಲಿ ತೋರಿಸೋದಿಲ್ಲ, ಮೂಲಭೂತ ಸೌಕರ್ಯಗಳ ಒದಗಿಸೋದ್ರಲ್ಲಿ ತೋರಿಸೋದಿಲ್ಲ. ಅದರಿಂದ ಏನಾಗಿದೆ, ಇವತ್ತು ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆನ ಸಾಯಿಸ್ಬೇಕು ಅಂದ್ರೆ, ಒಬ್ಬ ವ್ಯಕ್ತಿನ ಸಾಯಿಸ್ಬೇಕು ಅಂದ್ರೆ ಏನ್ ಮಾಡಬೇಕು? ಊಟ ಕೊಡಬೇಡಿ, ಆಹಾರ ಕೊಡಬೇಡಿ, ಸತ್ತೋಗ್ತಾನ ಅವನು. ಸೊ ವಿವಿಧ ಸರ್ಕಾರಗಳು ಬಹಳ ವ್ಯವಸ್ಥಿತವಾಗಿ ನಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ ಸಾಯಿಸಿದ್ದಾರೆ. ಯಾಕೆ ಅಂದ್ರೆ ಮೂರೂ ರಾಜಕೀಯ ಪಕ್ಷಗಳ ಪ್ರತಿಯೊಬ್ಬ MLAಗೂ, MPಗಳಿಗೆ, ಮಿನಿಸ್ಟರ್ಗಳಿಗೆ, ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರೈವೇಟ್ ಸ್ಕೂಲ್ ಆದರೂ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಆದರೂ ಇದೆ, ಮೆಡಿಕಲ್ ಕಾಲೇಜ್ ಆದರೂ ಇದೆ, ಅಥವಾ ಯಾವ್ದಾರ ಒಂದು ಶಿಕ್ಷಣ ಸಂಸ್ಥೆ ಇದೆ. ಇವರೇ ವೆಸ್ಟೆಡ್ ಇಂಟ್ರೆಸ್ಟ್. ವೆಸ್ಟೆಡ್ ಇಂಟ್ರೆಸ್ಟೇನೆ ಇವತ್ತು ಆಳ್ವಿಕೆ ನಡೆಸಿದಾಗ ಏನಾಗತ್ತೆ ಅಂದ್ರೆ, ಸರ್ಕಾರಿ ಸಂಸ್ಥೆಗಳನ್ನು ಸಾಯಿಸಿ ತಮ್ಮ ಪ್ರೈವೇಟ್ ಸಂಸ್ಥೆಗಳು ಬೆಳೆಯೋ ತರ ಮಾಡ್ತಾರೆ. ಇದು ಆಗ್ತಾ ಇರೋದು. ಇದರ ಉದ್ದೇಶ ಹುನ್ನಾರ ಇರೋದೇನೆ ಇವತ್ತು KPS magnet school ಆಗಲಿ, ಅದಕ್ಕೆ ಬೇಕಾಗಿರೋ ADBಯ ಲೋನ್ ಆಗಲಿ, ಇದು ಒಂದು ರೀತಿ ಟ್ರೋಜನ್ ಹಾರ್ಸ್ ಇದ್ದಂಗೆ. ಇದು ಬಂದು ನಮ್ಮ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆನೆ ಸಂಪೂರ್ಣ ಧ್ವಂಸ ಮಾಡಕ್ಕೆ ಬಂದಿರುವಂತ ದೊಡ್ಡ ಹುನ್ನಾರ ಇದು.
ಸರ್, ಇವಾಗ ಸರ್ಕಾರ ಏನೇ ನೀತಿ ತಗೊಂಡ್ಬರ್ಲಿ, ಶಿಕ್ಷಣ ಉಳಿಸಿ ಸಮಿತಿ ವಿರೋಧ ಮಾಡುತ್ತೆ. ಸರ್, ಏನ್ ಪರಿಹಾರ ಇವಾಗ? ಸರ್ಕಾರ ಏನು ನಿಜವಾಗ್ಲೂ ಈ ಒಂದು ವ್ಯವಸ್ಥೆಯಲ್ಲಿ ಮಾಡಕ್ ಸಾಧ್ಯ ಇದೆ?
ನೋಡಿ, ಇಲ್ಲಿ ಮೊದಲು ನಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಉಳಿಬೇಕು ಮೊದಲು, ಎರಡನೇದು ಬೆಳಿಬೇಕು. ಇದೆರಡು ಆದಾಗ್ಲೇನೆ ಶಿಕ್ಷಣ ಉದ್ಧಾರ ಆಗುತ್ತೆ. ಇದಾಗಬೇಕು ಅಂದ್ರೆ ಏನ್ ಕೆಲಸ ಆಗಬೇಕು? ಮೊಟ್ಟ ಮೊದಲನೇದಾಗಿ ಟೀಚರ್ಸ್ ರಿಕ್ರೂಟ್ಮೆಂಟ್. ಎಲ್ಲ ಟೀಚರ್ಸ್ ಪೋಸ್ಟು ತುಂಬಬೇಕು. ಒಂದು, ನೀವು ನಮ್ಮನ್ನು ಕೇಳಿದ್ರೆ ಒಂದು ತರಗತಿಗೆ ಒಬ್ಬ ಟೀಚರ್ ಇರಬೇಕು. ಒಂದು ತರಗತಿಗೆ ಒಬ್ಬ ಟೀಚರ್ ಅಂತ ಹೇಳಿದ್ರೆ ಈ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಸರಿಸುಮಾರು 2 ಲಕ್ಷ ಟೀಚರ್ಸ್ ಪೋಸ್ಟ್ನ ತುಂಬೋದು ಸಾಧ್ಯ ಅದು.
ಅವ್ರ ಲೆಕ್ಕದ ಪ್ರಕಾರನೇ 62,000 ಟೀಚರ್ಸ್ ಪೋಸ್ಟ್ ವೇಕೆಂಟ್ ಇವೆ, ತುಂಬಬೇಕು ಒಂದು. ಎರಡನೇದು, ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆಗೆ. ಮೂರನೇದಾಗಿ, ಕಟ್ಟಡಗಳು ದುರಸ್ತಿಯಾಗಬೇಕು, ಹೊಸ ಕಟ್ಟಡಗಳು ನಿರ್ಮಾಣ ಆಗಬೇಕು. ನಾಲ್ಕನೇದು, ಸರ್ಕಾರಿ ಸ್ಕೂಲ್ ಟೀಚರ್ಸ್ಗೆ ನಾನ್ ಅಕಾಡೆಮಿಕ್ ಅಂದ್ರೆ ಶಿಕ್ಷಣೇತರ ಪಠ್ಯೇತರ ಕೆಲಸಗಳನ್ನು ಕೊಡಬಾರ್ದು. ಲಿಟ್ರಲಿ ನಮ್ಮ ಶಿಕ್ಷಕರಿಗೆ 108 ಕೆಲಸಗಳು ಮಾಡ್ತಾರೆ. ಆ 108 ಕೆಲಸಗಳಲ್ಲಿ ಯಾವುದು ಕೂಡ ಶೈಕ್ಷಣಿಕ ಕೆಲಸ ಅಲ್ಲ. ಇದು ಸ್ಟಾಪ್ ಆಗಬೇಕು. ಅಂದ್ರೆ ಬಿಸಿ ಊಟ ಮಾಡೋದು, ಸೆನ್ಸಸ್ ಮಾಡು, ಇನ್ನೊಂದು ಮಾಡು, ಮತ್ತೊಂದು ಮಾಡು, ಎಲ್ಲ ಕೆಲಸವೂ ಟೀಚರ್ಸ್ ಹಚ್ತಾ ಇದ್ದಾರೆ. ಇದು ಆಗಬಾರ್ದು. ನೆಕ್ಸ್ಟು, ನಾವು ಸರ್ಕಾರಿ ಸ್ಕೂಲ್ಗಳಲ್ಲಿ 1ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ಯಾವ ಮಕ್ಕಳನ್ನು ಫೇಲ್ ಮಾಡಂಗಿಲ್ಲ, ಎಕ್ಸಾಮಿನೇಷನ್ನೇ ಇಲ್ಲ. ಇದಾಗಬಾರ್ದು. ಒಂದು ಎಕ್ಸಾಮಿನೇಷನ್ ಇರಬೇಕು. ಅಂದ್ರೆ ನಾವು ಹೇಳ್ತಾ ಇರೋದು ಮಕ್ಕಳನ್ನ ಫೇಲ್ ಮಾಡಬೇಕು ಅಂತ ನಾವು ಹೇಳ್ತಾ ಇಲ್ಲ, ಅದಲ್ಲ ಪ್ರಶ್ನೆ ಇಲ್ಲಿ. ಪ್ರಶ್ನೆ, ಒಬ್ಬ ಟೀಚರ್ ಎಷ್ಟು ಪಾಠ ಮಾಡಿದ್ದಾರೆ, ಒಂದು ಮಗು ಎಷ್ಟು ಕಲ್ತಿದೆ, ಇದನ್ನು ಅಳೆಯೋದಕ್ಕೆ ಒಂದು ಮಾನದಂಡ ಬೇಕಲ್ಲ. ಅದಕ್ಕೆ ನಾವು ಹೇಳ್ತಾ ಇರೋದು ಒಂದು ಎಕ್ಸಾಮಿನೇಷನ್ ಆಗಬೇಕು. ಇದು ಇನ್ನೊಂದು. ಕೊನೆಯದಾಗಿ, ಈ ನಲಿಕಲಿ ಯೋಜನೆ ಏನಿದೆ, ಇದು ನಮ್ಮ ಇಡೀ ಕಲಿಕಾ ವ್ಯವಸ್ಥೆನೆ ಸಂಪೂರ್ಣ ಧ್ವಂಸ ಮಾಡಿದೆ. ಈ ನಲಿಕಲಿ ಹೋಗ್ಬೇಕಂದ್ರೆ ನಲಿಕಲಿ ಏನು? ಬರೀ ಆಟ, ಪಾಠನೇ ಇಲ್ಲ, ಅವ್ರ ಕಾನ್ಸೆಪ್ಟ್ ಇರ್ದಾನೆ. ಇದು ಕೂಡ ವರ್ಲ್ಡ್ ಬ್ಯಾಂಕ್ ಸ್ಪಾನ್ಸರ್ಡ್ ಪ್ರೋಗ್ರಾಮ್. ಇದು ನಮ್ಮ ಪೆಡಾಗಾಗಿನಲ್ಲೇ ತಂದಂತ ಚೇಂಜ್ ಇದು. ಅರೆ, ಇವ್ರು ಹೇಳೋದೇನು ಅಂದ್ರೆ, ಟೀಚರು ಒಬ್ಬ ಫೆಸಿಲಿಟೇಟರ್ ಅಂತ. ಟೀಚರ್ ಟೀಚ್ ಮಾಡೋದಲ್ಲ, ಫೆಸಿಲಿಟೇಟರ್. ಸುಮ್ಮನೆ ಕೂತ್ಕೊ ನೀನು, ಮಕ್ಕಳು ಏನ್ ಮಾಡ್ತಾರೆ ನೋಡ್ಕೊಂಡು ಕೂತಿರಷ್ಟೇ. ಇದು ನಮ್ಮ ಇಡೀ ಶಿಕ್ಷಣ ಧ್ವಂಸ ಮಾಡಿದೆ. ಟೀಚರ್ ಕೆಲಸ ಬೋಧನೆ ಮಾಡೋದು, ಮಕ್ಕಳ ಕೆಲಸ ಕಲಿಯೋದು. ಇದು ಆಗಬೇಕು. ಇದು ಶಿಕ್ಷಣದ ಮೂಲಭೂತ ಒಂದು ಪರಿಕಲ್ಪನೆ. ಇದಿಷ್ಟು ಆದ್ರೆ ನೋಡಿ ನಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಬೆಳೆಯುತ್ತೆ. ಇದೆಲ್ಲ ಆಗಬೇಕು ಅಂದ್ರೆ ಬಹಳ ಮುಖ್ಯ ಏನು ಅಂದ್ರೆ ಬಜೆಟರಿ ಅಲೋಕೇಶನ್. ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣಕ್ಕೆ ಕನಿಷ್ಠ 10% ಕೊಡಬೇಕು, ರಾಜ್ಯ ಬಜೆಟ್ನಲ್ಲಿ ಕನಿಷ್ಠ 25% ಶಿಕ್ಷಣ ಕೊಡಬೇಕು. ಇದು ಆದಾಗ ಮಾತ್ರ ಇದೆಲ್ಲ ಮಾಡೋದಕ್ಕೆ ಸಾಧ್ಯ. ಶಿಕ್ಷಣ ಸರ್ಕಾರದ ಆದ್ಯತೆ ಆಗಬೇಕು. ಇಲ್ಲಿ ಸರ್ಕಾರದ ಆದ್ಯತೆ ಶಿಕ್ಷಣದ ವ್ಯಾಪಾರ, ಶಿಕ್ಷಣ ಕೊಡೋದಲ್ಲ. ಇದು ದುರಂತ, ಇದು ಹೋಗಬೇಕು.
ಸರ್, ಇವತ್ತು ರಾಜ್ಯದಲ್ಲಿ ಸಾವಿರಾರು ಜನ ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರು ಸರ್ಕಾರಿ ಶಾಲಾ ಕಾಲೇಜಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳು ಬರೋದ್ರಿಂದ ಇವರ ಜೀವನ ಏನಾಗುತ್ತೆ? ಈಗಾಗಲೇ ಬಹಳ ಕಷ್ಟದಲ್ಲಿದ್ದಾರೆ ಇವ್ರು. ಇವಾಗ ಯಾವ ರೀತಿ ಇದ್ರ ವಿರುದ್ಧ ಹೋರಾಟ ಮಾಡ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ಬಹಳ ದುರಂತ ನೋಡಿ. ಮೊಟ್ಟ ಮೊದಲನೇದಾಗಿ ಈ ಅತಿಥಿ ಶಿಕ್ಷಕರು ಅಥವಾ ಕಾಂಟ್ರಾಕ್ಟ್ ಟೀಚರ್ಸ್ ಏನಿದೆ, ಈ ಪದ್ಧತಿನೇ ಸರಿಯಲ್ಲ. ಈ ಪದ್ಧತಿ ಬಂದಿದ್ದೇನೆ ನಾನಾಗಲೇ ಏನು ಹೇಳ್ತಾ ಇದ್ದೆ, 1994ರಲ್ಲಿ District Primary Education Programme, World Bank sponsored programme ಏನು ಬಂತು, ಅಲ್ಲಿಂದ ವಿಪರೀತ ಆದಂಥ ಒಂದು ವ್ಯವಸ್ಥೆ ಇದು. ವರ್ಲ್ಡ್ ಬ್ಯಾಂಕ್ ಲೋನ್ ಕೊಟ್ಟಾಗ ಹಾಕಿದಂಥ ಷರತ್ತೇನೆ ಏನು ಅಂದರೆ, ನೀವು ಪರ್ಮನೆಂಟ್ ಟೀಚರ್ಸ್ನ ರಿಕ್ರೂಟ್ ಮಾಡಬಾರ್ದು. ಅದಕ್ಕೆ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ದೇಶದಾದ್ಯಂತ ಎಲ್ಲ ರಾಜ್ಯಗಳ ರಾಜ್ಯವಾರು ಬಜೆಟರಿ ಅಲೋಕೇಶನ್ ಏನಿದೆ, ಅಂದರೆ ಸ್ಟೇಟ್ ಗೌರ್ಮೆಂಟ್ ಔಟ್ಲೇ ಏನಿದೆ ಎಜುಕೇಷನ್ಗೆ, ಅದು ಕಡಿತ ಆಗ್ತಾ ಬಂತು. ಪರ್ಮನೆಂಟ್ ರೆಕ್ರೂಟ್ಮೆಂಟೇ ಸ್ಟಾಪ್ ಮಾಡೋದು. ಇದು ನಾನು ಹೇಳ್ತಾ ಇರೋದಲ್ಲ, ಒಬ್ಬ ಶಿಕ್ಷಣ ತಜ್ಞರು, NCERTಯ ಫಾರ್ಮರ್ ಡೈರೆಕ್ಟರ್ ಪ್ರೊಫೆಸರ್ ಕೃಷ್ಣಕುಮಾರ್ ಅವರು ಮತ್ತು ಇನ್ನೊಬ್ಬರು ವಿಜ್ಞಾನಿಗಳು ಇಬ್ಬರು ತಯಾರಿ ಮಾಡಿದಂಥ ವರದಿ. ಈ World Bank sponsored DPEP ಬಂದ ಮೇಲೆ ಶಿಕ್ಷಣ ವ್ಯವಸ್ಥೆ ಏನಾಯ್ತು ಅಂತೇಳಿ ಒಂದು ಅಬ್ಜೆಕ್ಟಿವ್ ಅನಾಲಿಸಿಸ್ ಮಾಡಿದ್ದಾರೆ. ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಅದು ಹೇಳೋದೇನು ಅಂದ್ರೆ, ಅವ್ರ ಕನ್ಕ್ಲೂಷನ್ನು, ಇದು ಬಂದ ಮೇಲೆ ನಮ್ಮ ಶಿಕ್ಷಣ ಸಂಪೂರ್ಣ ಧ್ವಂಸ ಆಗಿದೆ. ಈಗ ನೋಡಿ, ಆಗಿರೋದದೇನೆ, ಈ ಒಂದು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಅಲ್ಲಿಂದ ಮುಂದುವರಿತಾ ಬಂತು. ಸರ್ವ ಶಿಕ್ಷಾ ಅಭಿಯಾನ ಏನು ಬಂತು, ಅದು ಕೂಡ ಏನು ಎಂತ ದುರಂತ ನೋಡಿ. ಆ ಸರ್ವ ಶಿಕ್ಷಾ ಅಭಿಯಾನ ಕೂಡ ಆಗಿದ್ದು ಏನು, ನಾವು 2% ಎಜುಕೇಶನ್ ಸೆಸ್ ಅಂತ ಕೊಡ್ತಾ ಇದ್ವಿ, ನಾವೆಲ್ಲ ಕೊಡ್ತಾ ಇದೀವಿ. ಈಗ ಈ ಸೆಸ್ ದುಡ್ಡನ್ನ ಬಳಸ್ಕೊಳ್ಳೋದಕ್ಕೆ ಒಂದು ವಿಶೇಷ ಕಾರ್ಯಕ್ರಮ ಬೇಕು. ಅದಕ್ಕೆ ಸರ್ವ ಶಿಕ್ಷಾ ಅಭಿಯಾನ್, ಮಾಧ್ಯಮಿಕ ಶಿಕ್ಷಾ ಅಭಿಯಾನ್, ರಾಷ್ಟ್ರೀಯ ಉಚ್ಚತಾ ಶಿಕ್ಷಾ ಅಭಿಯಾನ್ ಇವೆಲ್ಲ ಬಂದಿದ್ದೇನು ಅಂದ್ರೆ ಆ ದುಡ್ಡನ್ನು ಬಳಸ್ಕೊಳ್ಳೋದಕ್ಕೆ. ಲಕ್ಷಾಂತರ ಕೋಟಿ ಈಗಲೂ ಕೊಳಿತಾ ಬಿದ್ದಿವೆ. ದುಡ್ಡಿಲ್ಲ ಅಂತಲ್ಲ, ನಾವೆಲ್ಲ ದುಡ್ಡು ಕೊಡ್ತಾ ಇದೀವಿ, ಎಜುಕೇಶನ್ಗೆ ಅಂತ ದುಡ್ಡು ಕೊಡ್ತಾ ಇದೀವಿ. ಬೇರೆ ತೆರಿಗೆ ಬಿಡಿ, ಬೇರೆ ತೆರಿಗೆನೂ ಕೊಡ್ತಾ ಇದೀವಿ. ಆ ತೆರಿಗೆ ದುಡ್ಡು ಎಜುಕೇಶನ್ಗೆ ಅಂತಾನೆ ಕೊಡ್ತಾ ಇರೋ ದುಡ್ಡು ಎಲ್ಲವೂ ಕೊಳಿತಾ ಬಿದ್ದಿವೆ. ಇದೆಲ್ಲವೂ ಕೂಡ ಇವರು ಬಳಸೋದು ಯಾಕೆ ಅಂದ್ರೆ ಶಿಕ್ಷಣ ಧ್ವಂಸ ಮಾಡಕ್ಕೆ ಬಳಸ್ತಾರೆ ಹೊರತು ಅಭಿವೃದ್ಧಿ ಮಾಡಕ್ಕೆ ಬಳಸ್ತಾ ಇಲ್ಲ. ಅದಕ್ಕೆ ಸರ್ಕಾರದ ದುಷ್ಟ ನೀತಿಗಳಿರೋದು, ಎಲ್ಲ ಸರ್ಕಾರಗಳು ಕೂಡ, ಎಲ್ಲ ರಾಜಕೀಯ ಪಕ್ಷಗಳ ಸರ್ಕಾರದ ದುಷ್ಟ ನೀತಿ ಇರೋದೇನು ಅಂದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಬಾರ್ದು, ಇದು ಇವ್ರ ನೀತಿಯಾಗಿದೆ. ಸೊ ಇಲ್ಲಿ ಈ ಒಂದು ಅನಿಷ್ಟ ಪದ್ಧತಿ ಕೊನೆ ಆಗಬೇಕು ಅಂದ್ರೆ ಶಿಕ್ಷಕರನ್ನ ಇವತ್ತು ಪರ್ಮನೆಂಟ್ ಮಾಡಬೇಕಾಗ್ತದೆ. ಇರ್ತಕ್ಕಂಥ ಅತಿಥಿ ಶಿಕ್ಷಕರು ಯಾರಿದ್ದಾರೆ ಇವರನ್ನ ಆದ್ಯತೆಯ ಮೇರೆಗೆ ಇವ್ರನ್ನ ನೀವು ರೆಗ್ಯುಲರೈಸ್ ಮಾಡಿ ಒಂದು. ಎರಡನೇದು, ಹೊಸದಾಗಿ ಟೀಚರ್ಸ್ ಪೋಸ್ಟ್ನು ಕೂಡ ಪರ್ಮನೆಂಟ್ ಟೀಚರ್ಸ್ ಪೋಸ್ಟ್ ತುಂಬಿ ನೀವು, ಇದಾಗಬೇಕು. ಆದ್ರೆ ಇವಾಗ KPS magnet school ಬಂತು ಅಂದ್ರೆ ಬಹಳ ಸ್ಪಷ್ಟವಾಗಿದೆ ನಮ್ಮ ಮುಂದೆ ಉತ್ತರ. 40,000 ಸ್ಕೂಲ್ಗಳು ಮುಚ್ಚೋಗ್ಬಿಟ್ರೆ ಉಳಿಯೋದು ಬರೀ 6,000 ಸ್ಕೂಲ್ ಅಷ್ಟೇ, ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್. ಅಷ್ಟು ಮಾತ್ರ ಪರ್ಮನೆಂಟ್ ಟೀಚರ್ಸ್ ಉಳ್ಕೋತಾರೆ, ಉಳಿದವ್ರನ್ನೆಲ್ಲ ಮನೆಗೆ ಕಳಿಸ್ತಾರೆ. ಇದು ದೊಡ್ಡ ಹುನ್ನಾರ. ಇದು ಬರೀ 40,000 ಸ್ಕೂಲ್ ಮುಚ್ಚೋಗೋದಷ್ಟೇ ಅಲ್ಲ, ಈ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್ ನಲ್ಲಿ PUC ಕೂಡ ತಗೊಂಬಂದು ಸೇರಿಸ್ತಾರೆ. ಅಂದ್ರೆ PU ಕಾಲೇಜುಗಳು ಕೂಡ ಮುಚ್ಚೋಗ್ಬಿಡ್ತವೆ, PU ಅತಿಥಿ ಉಪನ್ಯಾಸಕರು ಕೂಡ ಕೆಲಸ ಕಳ್ಕೊತಾರೆ. ಈಗಾಗಲೇ ರಾಜ್ಯ ಸರ್ಕಾರ ಒಂದು ಆದೇಶ ಹೊರಡಿಸಿದ್ದಾರೆ, ಇನ್ ಮುಂದೆ ಕೆಪಿಎಸ್ ಸ್ಕೂಲ್ ಬರೋದ್ರಿಂದ PU lecturers ನೀವು 9ನೇ ಕ್ಲಾಸ್ 10ನೇ ಕ್ಲಾಸ್ಗೂ ಪಾಠ ಮಾಡಿ ಅಂತ ಹೇಳ್ತಾ ಇದ್ದಾರೆ ಈಗ. ಅರೆ ನೋಡಿ, ಇರೋ ಅಂತ ಲೆಕ್ಚರರ್ಸ್ ಟೀಚರ್ಸ್ ಇಟ್ಕೊಂಡೇ ಮ್ಯಾನೇಜ್ ಮಾಡ್ಬಿಡ್ತಾರೆ. ಎಲ್ಲ ಅತಿಥಿ ಶಿಕ್ಷಕರು ಅತಿಥಿ ಉಪನ್ಯಾಸಕರ ತಲೆಯ ಮೇಲೆ ದೊಡ್ಡ ಒಂದು ಚಪಡಿ ಕಲ್ನ ಎಳೆಯುವಂತ ಒಂದು ಯೋಜನೆ ಕೆಪಿಎಸ್ ಮ್ಯಾಗ್ನೆಟ್ ಸ್ಕೂಲ್. ಇದು ಇಡೀ ಎಜುಕೇಶನ್ಗೆ ಒಂದು ರೀತಿ ದೊಡ್ಡ ಒಂದು ಗಂಡಾಂತರ ಬಂದಿದೆ ಇವತ್ತು. ಇಡೀ ಇದೊಂದು ಕಟ್ಟೆ ಕಡೆಯ ಅಟ್ಯಾಕ್, ನಮ್ಮ ಇಡೀ ಎಜುಕೇಶನ್ ಸರ್ವನಾಶ ಮಾಡುವಂತ ದೊಡ್ಡ ಒಂದು ಯೋಜನೆ ಸಿದ್ಧ ಆಗಿದೆ ಇದು.
ಸರ್, ಕೊನೆಯದಾಗಿ ಇವಾಗ ಈ ವಿಡಿಯೋ ನೋಡ್ತಿರುವಂತ ಪೋಷಕರು, ಶಿಕ್ಷಣ ಪ್ರೇಮಿ ಜನರು ಏನ್ ಮಾಡಕ್ ಸಾಧ್ಯ? ಇವತ್ತು 40,000 ಶಾಲೆಗಳು ಮುಚ್ಚೋಗಿದೆ, ಬಹಳ ನೋವಿನ ವಿಷಯ. ನಾವು ಸಾಮಾನ್ಯ ಜನರು ಏನ್ ಮಾಡ್ಬೋದು?
ನೋಡಿ, ಇಲ್ಲಿ ಸಾಮಾನ್ಯ ಜನರು ಏನ್ ಮಾಡ್ಬೋದು ಅಂದ್ರೆ, ಇವತ್ತು ಬೇರೆ ಬೇರೆ ಹಳ್ಳಿಗಳಲ್ಲಿ ಅಲ್ಲಿನ ಪೋಷಕರು, ವಿದ್ಯಾರ್ಥಿಗಳು, ಊರಿನ ಜನ ಮುಂದೆ ಬಂದು ಪ್ರತಿಭಟಿಸ್ತಾ ಇದ್ದಾರೆ. ಈ ಸರ್ಕಾರಿ ಸ್ಕೂಲ್ ಮುಚ್ಚಕ್ ನಾವು ಬಿಡಲ್ಲ, ನಮ್ಮ ಸ್ಕೂಲು, ನಮ್ಮ ಗ್ರಾಮದ ಸ್ಕೂಲು. ಇವತ್ತು ನಾವು ನೋಡ್ತಾ ಇರೋದು ಎಷ್ಟೋ ಜನ ಅನ್ಕೊಂಡ್ಬಿಡ್ಬೋದು, ಅಲ್ಲ ಈಗ ಯಾವ್ಯಾವ ಸ್ಕೂಲ್ ಮುಚ್ಚೋಗುತ್ತೋ ಅಲ್ಲಿನ ಪೋಷಕರು ಬಂದು ಪ್ರತಿಭಟನೆ ಮಾಡಬೇಕು ಅಂತ. ಖಂಡಿತ ನಿಜ, ಆ ಸ್ಕೂಲ್ನ ಪೋಷಕರು ಬರಬೇಕು. ಅರೆ ಇವತ್ತು ಪರಿಸ್ಥಿತಿ ಹೆಂಗಿದ್ರೆ ದೇಶದಾದ್ಯಂತ ನಾವು ನೋಡ್ತಾ ಇರೋದು, ಹಳ್ಳಿ ಹಳ್ಳಿನಲ್ಲಿ ನಮ್ಮ ಶಿಕ್ಷಣ ಉಳಿಸಿ ಸಮಿತಿಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ನೋಡ್ತಾ ಇರೋದಂದ್ರೆ ಹಳ್ಳಿ ಹಳ್ಳಿನಲ್ಲಿ ಎಷ್ಟೋ ಪೋಷಕರು ಅನಿವಾರ್ಯವಾಗಿ ತಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ಗೆ ಅಥವಾ ಏಡೆಡ್ ಸ್ಕೂಲ್ಗೆ ಸೇರಿಸೋ ಥರ ದೂಡಲ್ಪಟ್ಟಿದ್ದಾರೆ. ಅವರು ಕೂಡ ಪ್ರತಿಭಟನೆಗೆ ಬರ್ತಿದ್ದಾರೆ. ಅಲ್ಲ ಸರ್, ನಮಗಿಂತ ಕಡು ಬಡವರಿದ್ದಾರೆ, ಆ ಮಕ್ಕಳ ಕತೆ ಏನು? ನಾಳೆ ನಾವೇ ಇವತ್ತು ಮಧ್ಯಮ ವರ್ಗದಲ್ಲಿರೋರು ನಾಳೆ ನಾವೇ ಬಡವರಾಗ್ಬಿಡ್ತೀವಿ, ಕೆಳ ಮಧ್ಯಮ ವರ್ಗಕ್ಕೆ ಹೋಗ್ತೀವಿ. ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಕತೆ ಏನು? ಈ ಸರ್ಕಾರಿ ಸ್ಕೂಲ್ನ ಮುಚ್ಚಕ್ಕೆ ನಾವು ಬಿಡಲ್ಲ ಅಂತೇಳಿ ಜನಗಳ ಆಕ್ರೋಶ, ಪ್ರತಿಭಟನೆ ಬರ್ತಾ ಇದೆ. ಇದು ಸತ್ಯ. ಇದು ಇದಕ್ಕೆ ಬಹಳ ಒಳ್ಳೆ ಉದಾಹರಣೆ ಅಂದ್ರೆ, ಹಿಂದಿನ ರಾಜ್ಯದ ಬಿಜೆಪಿ ಸರ್ಕಾರ 13,500 ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚಕ್ಕೆ ಹೋದಾಗ ಅದರ ವಿರುದ್ಧ ಬಹಳ ದೊಡ್ಡ ಪ್ರತಿಭಟನೆ ಆಯಿತು. ನಮ್ಮ ಶಿಕ್ಷಣ ಉಳಿಸಿ ಸಮಿತಿಯಿಂದ ಹಾಗೆ AIDSO ವಿದ್ಯಾರ್ಥಿ ಸಂಘಟನೆಯಿಂದ ದೊಡ್ಡ ಹೋರಾಟ ಮಾಡಿದ್ರು ಅವರು. ಈ ಹೋರಾಟದ ಒತ್ತಾಯದಿಂದಾಗಿ ಕೊನೆಗೆ ಹಿಂದಿನ ಬಿಜೆಪಿ ಸರ್ಕಾರ ಅಧಿಕಾರ ಕಳ್ಕೊಬೇಕಾಗಿ ಬಂತು. ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಮತ್ತೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀವಿ, ಮರಿಬೇಡಿ, ನೀವು ಅಧಿಕಾರಕ್ಕೆ ಬರೋದಕ್ಕೆ ಬಹಳ ಮುಖ್ಯ ಕಾರಣ ನಿಮ್ಮ ಪ್ರಣಾಳಿಕೆಯಲ್ಲಿ ನೀವೇನು ಘೋಷಿಸ್ಕೊಂಡ್ರಿ, ನಾವು ಅಧಿಕಾರಕ್ಕೆ ಬಂದ್ರೆ ಒಂದೇ ಒಂದು ಸರ್ಕಾರಿ ಸ್ಕೂಲ್ ಮುಚ್ಚೋದಿಲ್ಲ, NEPನ ಜಾರಿಗೊಳಿಸಲ್ಲ, ಸ್ಟೇಟ್ ಎಜುಕೇಶನ್ ಪಾಲಿಸಿ ಜಾರಿಗೊಳಿಸ್ತೀವಿ, ಈ ಮ್ಯಾಂಡೇಟ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದ್ರಿ. ಅಧಿಕಾರಕ್ಕೆ ಬಂದ ಮೇಲೆ ಮಾತು ತಪ್ತಾ ಇದ್ದೀರಾ, ಮರಿಬೇಡಿ. ಕರ್ನಾಟಕದ ರಾಜ್ಯದ ಜನತೆಗೆ ಶಿಕ್ಷಣ ಬಹಳ ಅಮೂಲ್ಯ. ನಮಗೆ ನಾವು ಬೇಕಾದ್ರೆ ಒಂದೊತ್ತು ಉಪವಾಸ ಇರ್ತೀವಿ, ಕೂಲಿನಲ್ಲಿ ಮಾಡ್ತೀವಿ, ಅದೇ ಶಿಕ್ಷಣ ಬಹಳ ಮುಖ್ಯ. ಇದು ಕರ್ನಾಟಕ, ಇದು ಕರ್ನಾಟಕದ ಇತಿಹಾಸ. ಈ ಕರ್ನಾಟಕನ ಕಟ್ಟಿದಂತ ಮಹನೀಯರು ಇಂಥವ್ರು. ಇದು ಜನಗಳ ಸೆಂಟಿಮೆಂಟ್. ಒಂದೊಂದು ಸ್ಕೂಲ್ನ ಮುಚ್ಚೋದಕ್ಕೆ ಬಂದರೂ ಕೂಡ ಅಲ್ಲಿ ಪೋಷಕರು, ಶಿಕ್ಷಕರು ನಾವು ಒಂದಾಗಬೇಕಾಗ್ತದೆ. ಒಂದೇ ಒಂದು ಸ್ಕೂಲ್ ಮುಚ್ಚಕ್ಕೆ ಬಿಡಬಾರ್ದು. ಇದಕ್ಕೆ ಪರ್ಯಾಯ ಅಂತ ಹೇಳಿದ್ರೆ ರಾಜ್ಯ ವ್ಯಾಪಿ ದೊಡ್ಡ ಚಳವಳಿ ಆಂದೋಲನ ಆಗ್ಬೇಕು. ರಾಜ್ಯದ ಜನತೆ ಒಂದಾಗ್ಬೇಕು. ಇವತ್ತು ನಮ್ಮ ಮುಂದೆ ಎರಡೇ ಕ್ಯಾಂಪ್ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಒಂದು 3-4 ತಿಂಗಳಿಂದ ಬಹುಶಃ ಸನ್ಮಾನ್ಯ ಶಿಕ್ಷಣ ಮಂತ್ರಿಗಳು ಎದ್ದು ನಿಲ್ತಾರೆ. ಸದನದ ಒಳಗಡೆ ನಡೆದಿರೋ ಚರ್ಚೆ ಇದು. ಸದನದಲ್ಲಿ ಎದ್ದು ನಿಲ್ತಾರೆ. 25 ಮಕ್ಕಳಿಗಿಂತ ಕಡಿಮೆ ಇರ್ತಕ್ಕಂಥ ಸ್ಕೂಲ್ಗಳು 17,000 ಇದೆ. ನಾವು KPS model ಸ್ಕೂಲ್ಗಳನ್ನ ತರ್ತೀವಿ. ಒಂದು ಸ್ಕೂಲ್ ಬಂದ್ರೆ ಸುತ್ತಮುತ್ತಲು 7-8 ಸ್ಕೂಲ್ನ ಮರ್ಜ್ ಮಾಡಿ ಒಂದು ಸ್ಕೂಲ್ ಮಾಡ್ತೀವಿ ಅಂತ ಮಾತಾಡ್ತಾರೆ. ಅದು ಹೇಳ್ತಿದ್ದಂಗೆನೆ ಒಬ್ಬ ಬಿಜೆಪಿಯ ಶಾಸಕರು ಎದ್ದು ನಿಲ್ತಾರೆ, ಸ್ವಾಮಿ ದಯವಿಟ್ಟು ನಮ್ಮೂರಿಗೆ ಬನ್ನಿ, ನಾನು 10 ಸ್ಕೂಲ್ ಮುಚ್ಚಿಸ್ತೀನಿ ಅಂತ ಹೇಳ್ತಾರೆ. ಇನ್ನೊಬ್ರು JDS ಶಾಸಕರು ಎದ್ದು ನಿಲ್ತಾರೆ, ನಮ್ಮೂರಿಗೆ ಬನ್ನಿ, ನಾನೊಂದು 8 ಸ್ಕೂಲ್ ಮುಚ್ಚಿಸ್ತೀನಿ ಅಂತಾರೆ. ಇನ್ನೊಬ್ರು ಕಾಂಗ್ರೆಸ್ MLA ಎದ್ದು ನಿಲ್ತಾರೆ, ನಮ್ಮೂರಿಗೆ ಬನ್ನಿ 10 ಸ್ಕೂಲ್ ಮುಚ್ಚಿಸ್ತೀನಿ ಅಂತಾರೆ. ಅಂದ್ರೆ ಎಂತ ದುರಂತ ನೋಡಿ, ಸದನದ ಒಳಗಡೆ ಇಂಥ ಚರ್ಚೆ ನಡೀತದೆ. ಎಲ್ಲ ರಾಜಕೀಯ ಪಕ್ಷಗಳು ನಾ ಮುಂದು ತಾ ಮುಂದು ಅಂತ ಪೈಪೋಟಿ. ಏನ್ ಪೈಪೋಟಿ? ಸ್ಕೂಲ್ಗಳನ್ನ ಮುಚ್ಚುವಂತ ಅಭಿಯಾನ ಈ ಪೈಪೋಟಿಲಿದ್ದಾರೆ. ಯಾಕೆ ಸ್ನೇಹಿತರು ಹೇಳ್ತಿದ್ದೀನಿ ಅಂದ್ರೆ, ಮೂರೂ ರಾಜಕೀಯ ಪಕ್ಷಗಳು ಒಂದಾಗ್ಬಿಟ್ಟಿದ್ದಾರೆ. NEP 2020 ಜಾರಿಗೊಳಿಸೋದಕ್ಕೆ, ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚೋದಕ್ಕೆ ಮೂರು ಪಕ್ಷಗಳು ಒಂದಾಗ್ಬಿಟ್ಟಿದ್ದಾರೆ. ಅದು ಇಡೀ ರಾಜ್ಯದ 7.5 ಕೋಟಿ ಜನ ನಾವು ಒಂದಾಗಿದ್ದೀವಿ. ನಮಗೆ ಸರ್ಕಾರಿ ಸ್ಕೂಲ್ ಉಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅಂತ ನಾವೆಲ್ಲ ಒಂದಾಗ್ಬೇಕಾಗತ್ತೆ. ರಾಜ್ಯವ್ಯಾಪಿ ಬೃಹತ್ ಆಂದೋಲನ ಆಗ್ಬೇಕಾಗ್ತದೆ. ಇಲ್ಲಿ ಶಿಕ್ಷಣ ತಜ್ಞರು, ಸಾಹಿತಿಗಳು, ಬರಹಗಾರರು, ಶಿಕ್ಷಕರು ಎಲ್ಲರೂ ಮುಂದೆ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತೇಳಿ ನಾನು ಶಿಕ್ಷಣ ಉಳಿಸಿ ಸಮಿತಿಯಿಂದ ಕರೆ ಕೊಡ್ತಾ ಇದ್ದೀನಿ.
ಸರ್, ಕಡೆಯದಾಗಿ ಶಿಕ್ಷಣ ಉಳಿಸಿ ಸಮಿತಿಯಿಂದ ಮುಂದಿನ ಯೋಜನೆಗಳು ಏನಿದೆ? ಇವತ್ತು 40,000 ಸರ್ಕಾರಿ ಶಾಲೆಗಳನ್ನು ಮುಚ್ಚೋಕಿದೆ, ಇದಕ್ಕೆ ಇವತ್ತು ಏನು ಹೋರಾಟಗಳನ್ನ ಶಿಕ್ಷಣ ಉಳಿಸಿ ಸಮಿತಿ ಕೈಗೊಳ್ಳುತ್ತಿದೆ ಸರ್?
ನಾವೀಗಾಗಲೇ ಹಳ್ಳಿ ಹಳ್ಳಿನಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ಜನ ಸಮಿತಿಗಳನ್ನ ರಚನೆ ಮಾಡ್ತಾ ಇದೀವಿ, ಶಿಕ್ಷಣ ಉಳಿಸಿ ಸಮಿತಿಗಳನ್ನ ರಚನೆ ಮಾಡ್ತಾ ಇದೀವಿ. ಪೋಷಕರು, ಶಿಕ್ಷಕರೆಲ್ಲ ನಮ್ಮ ಜೊತೆಗೆ ಸೇರ್ತಾ ಇದ್ದಾರೆ. ಮುಂದಿನ ವಾರ ನಾವೊಂದು ಬೆಂಗಳೂರಿನಲ್ಲಿ ಒಂದು ರಾಜ್ಯ ಮಟ್ಟದ ಶೈಕ್ಷಣಿಕ ಒಂದು ಸಮಾವೇಶ, ಸಾರ್ವಜನಿಕ ಶಿಕ್ಷಣ ಉಳಿಬೇಕು ಅಂತೇಳಿ ಒಂದು ದೊಡ್ಡ ಸಮಾವೇಶ ಮಾಡ್ತಾ ಇದ್ದೀವಿ. ಹಲವಾರು ಖ್ಯಾತ ಶಿಕ್ಷಣ ತಜ್ಞರು, ಸಾಹಿತಿಗಳು, ಬರಹಗಾರರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ರಾಜ್ಯವ್ಯಾಪಿ ಹೋರಾಟವಾಗಿ ಬೆಳೆಯೋದಕ್ಕೆ ನಾವು ಇತರ ಸಮಾನ ಮನಸ್ಸು ಸಂಘಟನೆಗಳು, ಸಾಹಿತಿಗಳು, ಬರಹಗಾರರು, ಪೋಷಕರು, ಟೀಚರ್ಸು, ವಿದ್ಯಾರ್ಥಿಗಳು ಎಲ್ಲರ ಜೊತೆಗೆ ಸೇರಿ ಒಂದು ಬೃಹತ್ ಆಂದೋಲನ ಕಟ್ಟೋದು ನಮ್ಮ ಒಂದು ಯೋಜನೆಯಾಗಿದೆ.
ಸರ್, ಇಲ್ಲಿ ತನಕ ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.